ಸರ್, ಎಲ್ಲಿಂದ ಬಂದಿದ್ದೀರಾ?
ಸರ್, ನಾವು ಕುಶಾಲನಗರ, ಕೊಡಗು ಜಿಲ್ಲೆಯಿಂದ ಬಂದಿದ್ದೇವೆ. ನಾವು ತಿರುಪತಿ ಟೂರ್ ಮುಗಿಸಿ ಹಾಗೆ ದೇವರ ಸಮಾನ ಅಂತ ಒಂದು ಲೆಕ್ಕ. ಯಾಕಂದ್ರೆ ಅಭಿಮಾನಿ ಇವತ್ತು ಎಲ್ಲರೂ ಅವರು ಬಿಟ್ಟು ಅಲಗಿದ್ದಾರೆ ಅಂತ ಯಾರು ತಿಳ್ಕೊಳ್ಳಂಗಿಲ್ಲ. ಯಾಕಂದ್ರೆ ಇವತ್ತು ಅಪ್ಪು ಅವರು ಅಂದ್ರೆ ಇವತ್ತು ಎಲ್ಲರ ಹೃದಯದಲ್ಲಿ ನೆನೆಸಿರೋದು ದೇವರು.
ಹ್ಮ್.
ಹಾಗೆ ನಾವು ತಿರುಪತಿ ಟೂರ್ ಮುಗಿಸಿ ಹಾಗೆ ಒಂದು ಇವರೊಂದಾಗಿ ದರ್ಶನ ಮುಗಿಸ್ಕೊಂಡು ಹೋಗೋಣ ಅಂತ ನಾವೀಗ ಆಲ್ರೆಡಿ ಒಂದು ವಿಜಯ
ತಿರುಪತಿ ಹೋಗಿ ಇಲ್ಲಿ ಅಪ್ಪು ಸರ್ನ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀರಾ?
ಹಾಗೆ ಹೋಗೋಣ ಅಂತ. ಯಾಕಂದ್ರೆ ಎಲ್ಲರಿಗೂ ಒಂದು ವಿಷ್ಣುದಾದ ಮತ್ತು ಎರಡನೇ ಅಪ್ಪುದಾದ ಇವತ್ತು ಒಂದು ನಮ್ಮ ದೇಶದ ಸಂಪತ್ತು ಅನ್ಬೋದು.
ಹೌದು.
ಯಾಕಂದ್ರೆ ಅವರು ಸಂಪಾದನೆ ಮಾಡಿದಷ್ಟು ಜನ ಯಾರು ಸಂಪಾದನೆ ಮಾಡೋಕೆ ಸಾಧ್ಯ ಇಲ್ಲ.
ಹೌದು.
ಯಾಕಂದ್ರೆ ಪ್ರತಿ ಒಂದು ಪುಟ್ಟ ಹೃದಯದಲ್ಲಿ ಇವತ್ತು ಅವರು ಸ್ಥಾನ ಪಡೆದಿದ್ದಾರೆ.
ಹೌದು.
ಇವತ್ತು ಇಡೀ ಕರ್ನಾಟಕ ಆಗಿರ್ಬೋದು, ಆಂಧ್ರ ಸ್ಟೇಟ್ ಆಗಿರ್ಬೋದು, ತಮಿಳ್ನಾಡು, ಪ್ರತಿಯೊಬ್ಬರಿಗೂ ಅಪ್ಪು ಸರ್ ಅಂದ್ರೆ ಇವತ್ತು ಬಾ ಪ್ರಾಣ ಅವ್ರಿಗೆ.
ಹ್ಮ್.
ಇವತ್ತು ಪ್ರತಿಯೊಂದು ಗಾಡಿಯಿಂದಲೂ ಅಪ್ಪು ಸರ್ ಹಾಕೊಂಡು ತಮಿಳ್ನಾಡಲ್ಲಿ, ಆಂಧ್ರದಲ್ಲೂ ಹಾಕೊಂಡಿದ್ದಾರೆ ಇವತ್ತು. ನಾನು ಯಾಕಂದ್ರೆ ಸುಮಾರು ನಾನು ಹೋಗೋ ಎಲ್ಲಾ ಕಡೆ ಟೂರ್ ಹಾಕೊಂಡು ಇವತ್ತು ಬಂದು ನಾನು ಇವತ್ತು ಐದಾರು ದಿವಸ ಆಯ್ತು ಟೂರ್ ಹಾಕೊಂಡು, ಎಲ್ಲ ಜಾಗದಲ್ಲೂ ಅಪ್ಪು ಸರ್ ಒಂದು ಹೆಸರಿದೆ.
ಹೌದೌದು ಕರೆಕ್ಟ್. ಹ್ಮ್. ಹ್ಮ್.
ಇವತ್ತು ಚಿರವಾಗಿ ಉಳಿದಿದ್ದಾರೆ ಅವರು. ನಮ್ಮನ್ನು ಬಿಟ್ಟು ಅಳಗಿದ್ದಾರೆ ಅಂತ ಅನಿಸ್ತಾನೆ ಇಲ್ಲ. ಯಾಕಂದ್ರೆ ಇವತ್ತು ಇಲ್ಲಿ ನೋಡ್ತಾ ಇರೋ ಜನಗಳನ್ನ ಅಪ್ಪು ಸರ್ ಜೊತೆಲೆ ತಿರುಗಾಡ್ತಿದ್ದಾರೆ ಅಂತ ಒಂದು ಭಾವನೆ ಬರ್ತಾ ಇದೆ.
ಹಾ ಹಾ ಹೌದು, ಕರೆಕ್ಟ್.
ಅದರಿಂದ ಅಪ್ಪು ಸರ್ ಯಾವತ್ತೂ ಚಿರವಾಗಿಯೇ ಇರ್ತಾರೆ, ಅವ್ರು ಯಾವತ್ತೂ ಚಿರಂಜೀವಿಯಾಗೇ ಇರ್ತಾರೆ, ಎಲ್ಲರ ಮನದಲ್ಲಿ ಉಳಿತಾರೆ.
ಹ್ಮ್.
ಚೆನ್ನಾಗಿರುತ್ತೆ.
ಇವಾಗ ಅಪ್ಪು ಸರ್ ಇದ್ದಾಗ ತುಂಬಾ ಜನಕ್ಕೆ ಹೆಲ್ಪ್ ಮಾಡಿದ್ರು. ಇವಾಗ ನೀವು ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಬರೋವಾಗ ನೋಡಿರ್ಬೋದು, ಅಷ್ಟು ಜನ ಗಾಡಿಗಳನ್ನ ಹಾಕೊಂಡು ವ್ಯಾಪಾರವನ್ನ ಮಾಡ್ತಿದ್ದಾರೆ. ಅವರು ಅಪ್ಪು ಸರ್ ಇಂದ ಈ ಪ್ರತಿ ಭಾನುವಾರ ಅಂತೂ ಸಾವಿರಾರು ಜನ ಇಲ್ಲಿ ಬರ್ತಾರೆ. ಅಪ್ಪು ಸರ್ ಇಂದ ತುಂಬಾ ಜನರು ಜೀವನ ನಡೀತಿದೆ ವ್ಯಾಪಾರ ಮಾಡ್ಬಿಟ್ಟು. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಆದ್ರೆ ಮತ್ತೆ ಇನ್ನೊಂದು ಮೇಡಮ್, ಅವ್ರಿದ್ದಾಗ ಬೇಜಾನ್ ಜನಕ್ಕೆ ಜೀವನ ಕೊಟ್ಟಿದ್ದಾರೆ ಮೇಡಮ್.
ಹ್ಮ್.
ಅವ್ರು ಸತ್ತಾಗ ಅಂತಲ್ಲ, ಅವ್ರಿದ್ದಾಗಲೇ ಬೇಜಾನ್ ಜನ ಬೀದಿ ವ್ಯಾಪಾರಿಗಳಾಗಿರ್ಬೋದು, ಸುಮಾರು ಎಕ್ಸೈಟೇಷನ್ ಎಲ್ಲ ಜನಕ್ಕೂ ಜೀವನ ಕೊಟ್ಟಿದ್ದಾರೆ.
ಹ್ಮ್. ಹೌದು.
ಇವತ್ತು ಪ್ರೊಟೆಕ್ಷನ್ ಹೋದ್ರೆ ಅವ್ರಿಗೆ ಎಷ್ಟೋ ಜನಕ್ಕೆ ಜೀವನ. ಇವತ್ತು ಅವರಿಂದ ಇವತ್ತು ಆ, ನೂರು ನೂರೈವತ್ತು ಕುಟುಂಬ ಅನ್ನ ತಿಂತಾ ಇದೆ ಅಲ್ಲಿ.
ಹೌದೌದು.
ಇಲ್ಲಿ ಅವ್ರ ಸಮಾಧಿ ನೋಡಕ್ ಬರೋದ್ರಿಂದ ನೂರೈವತ್ತು ಜನ ತಿಂತಾ ಇದ್ದಾರೆ. ಹ್ಮ್ ಹೌದೌದು.
ಹೌದೌದು, ಕರೆಕ್ಟ್. ನೆಕ್ಸ್ಟ್ ಅವ್ರ ಬರ್ತಡೇ ಬರ್ತಿದೆ, ಅವಾಗ ಬರ್ತೀರಾ ಹೇಗೆ?
ಇಲ್ಲ ಸರ್, ಪ್ರತಿಯೊಬ್ರು ನೂರಕ್ಕೆ ನೂರು ಜನ ಸುಮಾರು ಇಲ್ಲಿ ಸಾವಿರ ಲಕ್ಷ ಜನ ಜಮಾಯಿಸ್ತಾರೆ ಇಲ್ಲಿ ಜನಗಳು.
ಹೌದೌದು.
ಅವತ್ತು ಅವ್ರ ಮನೆ ಮುಂಭಾಗಿರ್ಬೋದು, ಇಲ್ಲಾಗಿರ್ಬೋದು, ಲಕ್ಷಾಂತರ ಜನಗಳು ಅವ್ರನ್ನ ಹಾರೈಸ್ತಾರೆ. ಮತ್ತು ಅವತ್ತು ಅವ್ರ ಬರ್ತಡೇನ ಹುಟ್ಟಿ ಜನನ ದಿನ ಅಂತ ಒಂದು ಜೋರಾಗಿ ಅದ್ದೂರಿ ಮಾಡ್ತಾರೆ, ಹಬ್ಬದ ರೀತಿ ಆಚರಣೆ ಮಾಡ್ತಾರೆ.
ಹೌದೌದು, ಕರೆಕ್ಟ್.
ಹ್ಮ್.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಕೆ ಆರ್ ಜಗದೀಶ್ ಅಂತ.